ನಮಸ್ಕಾರ ಸ್ನೇಹಿತರೆ, ನಿಮ್ಮ GSH Study Circle ಚಾನಲ್ಗೆ ಆತ್ಮೀಯ ಸ್ವಾಗತ. ಪ್ರಸ್ತುತ ನೋಡ್ತಾ ಇದ್ದೀರಿ ಪದಗಳ ಅರ್ಥ ಅಂತಕ್ಕಂಥ ಒಂದು ಟಾಪಿಕನ್ನು ನೋಡ್ತಾ ಇದ್ದೀವಿ. Kannada ಭಾಷೆಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು. ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ SDA, FDA ಹಾಗೂ PDO ಪರೀಕ್ಷೆಗಳಲ್ಲಿ Kannada ಭಾಷಾ ಪತ್ರಿಕೆಯಲ್ಲಿ ಈ ಪದಗಳ ಅರ್ಥ ಮೇಲೆ 5 ಪ್ರಶ್ನೆಗಳು ಬರ್ತವೆ. ಅದಕ್ಕೋಸ್ಕರ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಪದಗಳನ್ನು ನಿಮ್ಮ ಮುಂದೆ ಡಿಸ್ಕಷನ್ ಮಾಡ್ತೀವಿ. ಇದು ಭಾಗ 2 ಆಗಿರುತ್ತೆ. ಆಲ್ರೆಡಿ ಭಾಗ 1 ಚಾನಲ್ನಲ್ಲಿ ಅಪ್ಲೋಡ್ ಆಗಿದೆ, ಅದು ಕೂಡ ನೋಡಿ ಅಂತ ಹೇಳ್ತಾ ಬನ್ನಿ ಶುರು ಮಾಡೋಣ. ಅಂಚು ಅಂತಕ್ಕಂಥ ಪದ ಇದೆ. ಎಸ್, ಗಮನಿಸ್ತಾ ಇದ್ದರೆ ಅಂಚು ಅಂತಕ್ಕಂಥದ್ದು. ಅಂಚು ಅಂದರೆ ಕೊನೆ ಅಂತಕ್ಕಂಥ ಅರ್ಥವನ್ನು ಇಲ್ಲಿ ನೀಡಲಾಗಿದೆ. ಅಂಚು ಅಂತದಕ್ಕೆ ಕೊನೆ ಅಂತದ್ದು ಒಂದು ರಾಜ್ಯದ ಕೊನೆ ಆಗಿರ್ಬೋದು ಅಥವಾ ಗಡಿ ಪ್ರದೇಶ ಆಗಿರ್ಬೋದು, ಒಂದು ವಸ್ತುವಿನ ಕೊನೆ ಆಗಿರ್ಬೋದು. ಅಂಚು ಅಥವಾ ಕೊನೆ ಅಂತಕ್ಕಂಥ ಪದಗಳನ್ನು ನಾವು ನೋಡ್ತಾ ಇದ್ದೀವಿ. ಹಾಗೆ ಅಧಿಪತಿ ಅಂದರೆ ಒಡೆಯ ಅಥವಾ ನಾಯಕ. ಒಂದು ಸಾಮ್ರಾಜ್ಯದ ರಾಜನೂ ಆಗಿರ್ಬೋದು ಅಥವಾ ಒಡೆಯನೂ ಆಗಿರ್ಬೋದು. ಅಥವಾ ಈಗ ನಮ್ಮ ರಾಜ್ಯಕ್ಕೆ ಯಾರು ನಾಯಕ ಅಂತ ಕೇಳಿದ್ರೆ ಎಸ್, ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಯಾಗಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಅವರು ಪ್ರಸ್ತುತ ನಮ್ಮ ರಾಜ್ಯದ ನಾಯಕ ಅಂಥೇಳಿ ನಾವು ಗುರುತಿಸ್ಬೋದು. ನಾಯಕ ಅಥವಾ ಒಡೆಯ ಅಂತಕ್ಕಂಥದ್ದು. ನಾಯಕ ಅಂದರೆ ಇನ್ನೊಂದು ತಂಡದ ನಾಯಕನೂ ಕೂಡ ಆಗಿರುತ್ತೆ, ಅದು ಕೂಡ ಮೇನ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು. ಅದು ಕೂಡ ನಾವು ಬಳಸ್ಬೋದು, ವಾಕ್ಯ ರಚನೆಯಲ್ಲಿ ಅವುಗಳನ್ನು ಬಳಸ್ಕೋಬೋದು. ಆ ವಾಕ್ಯ ಯಾವುದಕ್ಕೆ ಸಂಬಂಧಪಟ್ಟಿದೆ ಆ ಸಮಯ ಸಂದರ್ಭಕ್ಕೆ ಅನುಸಾರವಾಗಿ ನಾವು ಪದಗಳನ್ನು ಅಲ್ಲಿ ಹಾಕಬೇಕಾಗಿರ್ತಕ್ಕಂಥದ್ದು. ಅಧಿಪತಿ ಅನ್ನೋ ಪದಕ್ಕೆ ಯಾವುದು ಸೂಕ್ತ ಅನಿಸುತ್ತೆ, ಒಡೆಯ ಸೂಕ್ತ ಅನ್ನಿಸ್ತದೆ ಅಥವಾ ನಾಯಕ ಸೂಕ್ತ ಅನಿಸುತ್ತೆ ಅಂತಕ್ಕಂಥದ್ದನ್ನು ಗಮನದಲ್ಲಿಟ್ಕೊಂಡು ನಾವು ಅದನ್ನು ಬರಿಬೇಕಾಗತ್ತೆ. ಎಸ್, ಅವಕಾಶ ಅಂತಕ್ಕಂಥದ್ದು. ಅವಕಾಶ ಅಂದರೆ ಸಂದರ್ಭ ಅಥವಾ ಎಡೆ ಅಂತಕ್ಕಂಥದ್ದು. ಸಂದರ್ಭ ಅಥವಾ ಎಡೆ ಅಂತಕ್ಕಂಥದ್ದು. ಕೆಲವು ಸಂದರ್ಭಗಳಲ್ಲಿ ಹೇಳ್ತಾರೆ ಪರೀಕ್ಷೆಯಲ್ಲಿ ಆ ಅವಕಾಶವನ್ನು ಮಿಸ್ ಮಾಡ್ಕೊಳ್ಳಿಲ್ಲ ಅವನು, ಪರೀಕ್ಷೆ ಮಿಸ್ ಮಾಡ್ಕೊಳ್ಳಿಲ್ಲ, ಅವಕಾಶ ವಂಚಿತನಾಗಲಿಲ್ಲ, ಅವಕಾಶ ಅವನಿಗೆ ಸಿಕ್ತು ಅಂಥೇಳಿ ಹೇಳ್ತೀವಲ್ಲ, ಆ ಸಂದರ್ಭ ಒದಗಿ ಬಂತು ಅವನಿಗೆ, ಅದೃಷ್ಟ ಅಂತಕ್ಕಂಥ ಸಂದರ್ಭ ಒದಗಿ ಬಂತು, ಆ ಒಂದು ಎಡೆ ಮಾಡಿಕೊಟ್ಟಿತ್ತು ಅಂತ ಆ ಪದಗಳನ್ನು ಬಳಸ್ತೀವಲ್ಲ, ಅದೇ ರೀತಿ ಅವಕಾಶ ಅಂದರೆ ಸಂದರ್ಭ ಅಥವಾ ಎಡೆ ಅಂತಕ್ಕಂಥ ಪದಗಳು ಇಲ್ಲಿ ಬಳಸಲಾಗಿದೆ. ಇನ್ನು ಆಕ್ರೋಶ ಅಂತಕ್ಕಂಥದ್ದು. ಆಕ್ರೋಶ ಅಂತಕ್ಕಂಥದ್ದು ಗರ್ಜನೆ ಅಥವಾ ಕೋಪಿಸಿಕೊಳ್ಳುವಿಕೆ ಅಂತಕ್ಕಂಥದ್ದು. ಗರ್ಜನೆ ಅಥವಾ ಕೋಪಿಸಿಕೊಳ್ಳುವಿಕೆ ಅಂತಕ್ಕಂಥದ್ದು. ಸರ್ಕಾರಗಳು ಆಗಾಗ ಬೆಲೆಗಳ ದರವನ್ನು ಹೆಚ್ಚಳ ಮಾಡ್ತದೆ. ಆವಾಗ ಏನು ಮಾಡ್ತಾರೆ, ಜನಗಳು ಆಕ್ರೋಶಗೊಳ್ತಾರೆ, ಗರ್ಜನೆ ಮಾಡ್ತಾರೆ, ಕೋಪಿಸಿಕೊಳ್ತಾರೆ ಅಂತಕ್ಕಂಥ ಪದಗಳನ್ನು ನಾವು ಬಳಸ್ಬೋದು. ಆ ಒಂದು ಉದಾಹರಣೆ ನೀವು ಗಮನಿಸ್ತಾ ಇದ್ದೀರಿ. ಎಸ್, ಉಪೇಕ್ಷೆ ಅಂತಕ್ಕಂಥದ್ದು. ಉಪೇಕ್ಷೆ ಅಂದರೆ ಅಲಕ್ಷ್ಯ ಮಾಡು ಅಥವಾ ಕಡೆಗಣಿಸು ಅಂತಕ್ಕಂಥದ್ದು.
ಎಸ್, ನೆಕ್ಸ್ಟ್ ನೋಡೋಣ ಕಾಡು ಅಂತಕ್ಕಂಥದ್ದು. ಕಾಡು, ಅರಣ್ಯ ಅಥವಾ ಅಡವಿ ಅಂತಕ್ಕಂಥದ್ದು ಗಮನಿಸ್ತಾ ಇದ್ದೀವಿ. ಅರಣ್ಯ, ಅಡವಿ, ಕಾಡು ಇವೆಲ್ಲವೂ ಕೂಡ ಒಂದೇ ಆಗಿರುತ್ತೆ. ಏನು ಮಾಡ್ತಾ ಇದ್ದೀವಿ? ಪದಗಳ ಅರ್ಥವನ್ನು ಗಮನಿಸ್ತಾ ಇದ್ದೀವಿ. ಎಸ್, ಅರಣ್ಯ, ಕಾಡು, ಅಡವಿ. ಮುಂದುವರಿದು ನೋಡೋಣ ಕ್ಷೇಮ ಸಮಾಚಾರ. ಎಸ್, ಕ್ಷೇಮ ಸಮಾಚಾರ, ಕುಶಲ ಆರೋಗ್ಯದ ಕುರಿತಾಗಿ ವಿಷಯ ಅಂತಕ್ಕಂಥದ್ದು. ನಿಮಗೆ ಸಂಬಂಧಪಟ್ಟಿರ್ತಕ್ಕಂಥ ಯಾರೋ ಒಬ್ಬ ವ್ಯಕ್ತಿ ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಆಗಿರ್ತಾರೆ. ಅವರ ಯೋಗಕ್ಷೇಮವನ್ನು ವಿಚಾರ ಮಾಡೋದಕ್ಕೋಸ್ಕರ ನಾವು ಎಲ್ಲಿಗೆ ಹೋಗ್ತೀವಿ? ಹಾಸ್ಪಿಟ್ಲಿಗೆ ಹೋಗ್ತೀವಿ. ಅವರ ಆರೋಗ್ಯದ ಕುರಿತು ಒಂದಿಷ್ಟು ವಿಚಾರಗಳನ್ನು ಮಾತಾಡ್ಕೊಂಡು ಬರೋಕ್ಕೆ ಅದಕ್ಕೆ ಕ್ಷೇಮ ಸಮಾಚಾರ ಅಥವಾ ಕುಶಲ ಅಂತಕ್ಕಂಥ ಪದನೂ ಕೂಡ ಬಳಸ್ಬೋದು. ಹಾಗೆ ಖಾರ ಅಂತಕ್ಕಂಥದ್ದು, ಖಾರ ಅಂತಕ್ಕಂಥ ಪದ ತೀಕ್ಷ್ಣ ಅಥವಾ ಕಟುವಾಗಿ ಅಂತಕ್ಕಂಥದ್ದು. ಗೆಳೆತನದಲ್ಲಿ ಯಾವಾಗಲೂ ಮೃದುವಾಗಿ ಮಾತಾಡ್ಕೊಂಡು ಬಂದಿರ್ತಾರೆ. ಯಾವುದೋ ಒಂದು ಸಂದರ್ಭ ಬಂದಾಕರ ಆತನ ಗೆಳೆಯ ಆತನಿಗೆ ಕಟುವಾಗಿ ಬೈದ್ಬಿಡ್ತಾನೆ, ಕೆಟ್ಟದಾಗಿ ಬೈದ್ಬಿಡ್ತಾನೆ, ಕಟುವಾಗಿ ಅಥವಾ ಖಾರವಾಗಿ ಅಂತಕ್ಕಂಥ. ಅಂದರೆ ಒಬ್ಬ ವ್ಯಕ್ತಿಯಾಗಿರ್ಬೋದು, ಆ ಸಂದರ್ಭದಲ್ಲಿ ಬಳಸ್ತಕ್ಕಂಥ ಪದಗಳು ಯಾವ ರೀತಿ ಇರ್ತದೆ, ತೀಕ್ಷ್ಣವಾಗಿರುತ್ತೆ ಅಂತಕ್ಕಂಥ ಪದ ಕೂಡ ಬಳಕೆ ಆಗ್ತದೆ. ತೀಕ್ಷ್ಣ ಅಥವಾ ಕಟು ಅಂತಕ್ಕಂಥದ್ದು, ಕಠೋರವಾಗಿ ಮಾತಾಡಿದ್ರು ಅಂತ ಹೇಳಿ ಮಾತಾಡ್ತಾರಲ್ಲ, ಹಾಗೆ ಖಾರ ಅಂದರೆ ತೀಕ್ಷ್ಣ ಅಥವಾ ಕಟು ಅಂತಕ್ಕಂಥ ಪದಗಳು ಇಲ್ಲಿ ಬಳಸಲಾಗಿದೆ. ಹಾಗೆ ಗಳಿಸು ಅಂತಕ್ಕಂಥದ್ದು, ಗಳಿಸು ಅಂತಕ್ಕಂಥದ್ದಕ್ಕೆ ಸಂಪಾದನೆ ಅಥವಾ ಪಡೆ ಅಂತಕ್ಕಂಥದ್ದು. ನೀವು ಯಾವುದೇ ಕಂಪ್ನಿಯಲ್ಲಾಗಿರ್ಬೋದು ಅಥವಾ ಯಾವುದೇ ಗೌರ್ಮೆಂಟ್ ಜಾಬ್ನಲ್ಲಾಗಿರ್ಬೋದು, ನೀವೇನು ಮಾಡ್ತಾಯಿದ್ರಿ? ಕೆಲಸ ಮಾಡ್ತಾಯಿದ್ರಿ. ಕೆಲಸದ ಕೊನೆ ಅಥವಾ ತಿಂಗಳ ಕೊನೆಯಲ್ಲಿ ಏನು ಪಡ್ಕೊತೀರಿ? ಸಂಬಳವನ್ನು ಪಡ್ಕೊತೀರಿ, ಸಂಪಾದನೆಯನ್ನು ಪಡ್ಕೊತೀರಿ, ಹೌದಾ? ಗಳಿಸು ಅಂತಕ್ಕಂಥದ್ದು ಪದಕ್ಕೆ ಅರ್ಥ ಆಗಿರುತ್ತೆ. ಹಾಗೆ ಚರ್ಚೆ ಅಂತಕ್ಕಂಥದ್ದು, ಚರ್ಚೆ, ವಾಗ್ವಾದ ಅಥವಾ ತರ್ಕ ಅಂತಕ್ಕಂಥದ್ದು. ಯಾವುದೇ ಒಂದು ವಿಚಾರವನ್ನು ಇಟ್ಕೊಂಡು ಅದರ ಕುರಿತು ಡಿಸ್ಕಷನ್ ಮಾಡೋದು, ಇಂಗ್ಲೀಷ್ನಲ್ಲಿ ಡಿಸ್ಕಷನ್, Kannada ದಲ್ಲಿ ಚರ್ಚೆ ಆಗಿರುತ್ತೆ. ವಾಗ್ವಾದ ಮಾಡೋದು, ಅದರ ಏಳು ಬೀಳುಗಳನ್ನು ಡಿಸ್ಕಷನ್ ಮಾಡೋದು. ಒಂದು ಎಕ್ಸಾಂಪಲು, ಶಾಸನವನ್ನು ರಚನೆ ಮಾಡಬೇಕಾದ್ರೆ, ಶಾಸನಗಳ ಜಾರಿಗೆ ತರಬೇಕಾದ್ರೆ ಲೋಕಸಭೆಯಲ್ಲಿ ಏನು ಮಾಡ್ತಾರೆ? ವಿರೋಧ ಪಕ್ಷದವರು ಮತ್ತು ಪಕ್ಷದವರು ಏನು ಮಾಡ್ತಾರೆ? ಡಿಸ್ಕಷನ್ ಮಾಡ್ತಾರೆ, ಚರ್ಚೆ ಮಾಡ್ತಾರೆ. ಇದು ಎಷ್ಟರ ಮಟ್ಟಿಗೆ ರಾಜ್ಯದಲ್ಲಿ ಸೂಕ್ತ ಆಗುತ್ತೆ, ಜನರಿಗೆ ಎಷ್ಟು ಒಳ್ಳೆಯದಾಗುತ್ತೆ, ರಾಜ್ಯಕ್ಕೆ ಎಷ್ಟು ಒಳ್ಳೆಯದಾಗುತ್ತೆ ಅಂಥೇಳಿ ಎಲ್ಲವೂ ಕೂಡ ಡಿಸ್ಕಷನ್ ಮಾಡ್ತಾರೆ, ತರ್ಕ ಮಾಡ್ತಾರೆ ಅಂತಕ್ಕಂಥದ್ದು ಕೂಡ ಬಳಸಲಾಗುತ್ತೆ. ಹಾಗೆ ತಾಣ, ಎಸ್, ಸ್ಥಾನ ಅಥವಾ ಸ್ಥಳದ ಬಗ್ಗೆ ಹೇಳ್ತಕ್ಕಂಥದ್ದು. ತಾಣ ಅಂದರೆ ಸ್ಥಳ ಅಥವಾ ಸ್ಥಾನದ ಬಗ್ಗೆ ಹೇಳ್ತಕ್ಕಂಥದ್ದು. ಅಂದರೆ ಬಸ್ ನಿಲ್ದಾಣ ಅಥವಾ ಬಸ್ಸು ತಾಣ ಅಂತೇಳಿ ಕರಿತೀವಿ. ತಾಣ ಅಂದರೆ ನಿಲ್ದಾಣ ಅಥವಾ ಸ್ಥಳ ಅಂತ ಅದರ ಕುರಿತು ಹೇಳ್ತಕ್ಕಂಥದ್ದು ತಾಣ ಅಂಥೇಳಿ, ಅಥವಾ ಪ್ರವಾಸಿ ತಾಣ ಅಂತೀವಲ್ಲ, ಆ ಸ್ಥಳದ ಬಗ್ಗೆ ಹೇಳ್ತಕ್ಕಂಥದ್ದು ಪ್ರಮುಖವಾಗಿ ನಾವು ನೋಡ್ತಾ ಇದ್ದೀವಿ. ದೂರು ಅಂತಕ್ಕಂಥದ್ದು, ಎಸ್, ದೂರು. ದೂರು ಅಂದರೆ ನಿಂದಿಸು, ನಿಂದಿಸು, ಆಪಾದನೆ ಮಾಡು, ನಿಂದಿಸು, ಆಪಾದನೆ ಮಾಡು ಅಂತಕ್ಕಂಥ. ಮನೇಲಿ ಹೇಳ್ತಾರೆ, ನೀನು ಅಲ್ಲಿ ಹೋಗಿದೆಯಾ, ಇಲ್ಲಿ ಹೋಗಿದೆಯಾ, ಹಾಗೆ ಮಾಡ್ತಾ ಇದೆಯಾ, ಹೀಗೆ ಮಾಡ್ತಾ ಇದೆಯಾ, ಗೆಳೆಯರ ಜೊತೆಗೆ ಸೇರ್ಕೊಂಡು ಹಾಳಾಗ್ತಾ ಇದೀಯ ಅಂತೇಳಿ ನಿಮ್ಮನ್ನೇನು ಮಾಡ್ತಾರೆ, ಬೈತಾರೆ, ಆಪಾದನೆ ಮಾಡ್ತಾರೆ, ದೂರು ಮಾಡ್ತಾರೆ ಅಥವಾ ಕಂಪ್ಲೇಂಟ್ ಹೇಳುವ ಥರ ಆ ಥರದ ಅರ್ಥವನ್ನು ಕೊಡ್ತಾರೆ. ದೂರು ಅಂದರೆ ಇಂಗ್ಲೀಷ್ನಲ್ಲಿ ಕಂಪ್ಲೇಂಟ್ ಅಂತಕ್ಕಂಥದ್ದು. ನಿಂದಿಸು, ಆಪಾದನೆ ಮಾಡು ಅಂತಕ್ಕಂಥದ್ದು ಅದ ಪದ ಅದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥದ್ದು. ನೀವು ಯಾವ ರೀತಿ ಅಂದರೆ PSIನಲ್ಲಿ essay writing ಬರೀತಿರಲ್ಲ, ಅದರಲ್ಲಿ ಈ ಪದಗಳನ್ನು ದೂರು ಅಥವಾ ನಿಂದಿಸು, ಆಪಾದನೆ ಮಾಡು, ಕೆಲವೊಂದಿಷ್ಟು ಡಿಫ್ರೆಂಟ್ ಆಗಿರೋ ಪದಗಳನ್ನು ಅಳವಡಿಸಿಕೊಳ್ಳುವುದರಿಂದ ಆ ಒಂದು ಎಸ್ಸೆ ರೈಟಿಂಗ್ಗೆ ಒಂದಿಷ್ಟು ಮಹತ್ವಪೂರ್ಣ ಮಾಹಿತಿಯನ್ನು ನೀವು ಅಲ್ಲಿ ಹಾಕ್ಬೋದು, ಅಟ್ರಾಕ್ಟಿವ್ ಆಗಿರೋ ಥರ ಮಾಡ್ಬೋದು. ಈ ಪದಗಳ ಅರ್ಥ ತಿಳ್ಕೊಳ್ಳೋ ಉದ್ದೇಶ ಇಷ್ಟೇ. ನಮಗೆ ಗೊತ್ತಿರಲಾರ್ದ ಪದಗಳು ಕೂಡ ಇದರಲ್ಲಿ ಬರ್ತವೆ. ಅವುಗಳನ್ನು ಯಾವ ಸಂದರ್ಭದಲ್ಲಿ ಬಳಸಬೇಕು ಅಂತಕ್ಕಂಥದ್ದು ನಾವು ಒಂದೇ ಬಳಸ್ತಾ ಇರ್ತೀವಿ, ನಮ್ಗೆ ಗೊತ್ತಿರೋದೇ ಈ ಕೆಲವೊಂದು ಪದಗಳು ನಮ್ಗೆ ಬೇರೆ ಕಡೆ ಗೊತ್ತಿರಲ್ಲ. ಅವುಗಳನ್ನು ನಾವು ಏನು ಮಾಡ್ತೀವಿ, ಅಭ್ಯಾಸ ಮಾಡಿಕೊಂಡು ನಾವು ಬರೆಯೋದು ಹವ್ಯಾಸ ಇದ್ದವರಿಗೆ ಈ ಪದಗಳು ಸೂಕ್ತ ಆಗಿರುತ್ತೆ. ಬರೆಯೋ ಹವ್ಯಾಸವುಳ್ಳವರಿಗೆ ಮಹತ್ವವಾಗಿರ್ತಕ್ಕಂಥದ್ದು ಪದಗಳ ಅರ್ಥ ತಿಳ್ಕೊಬೇಕಾಗಿರ್ತಕ್ಕಂಥದ್ದು. ಎಸ್, ಮುಂದುವರೆದು ನೋಡ್ತಾ ಹೋಗೋಣ. ನಾಯಕತ್ವ ಗುಣ ಅಂತಕ್ಕಂಥದ್ದು. ಎಸ್, ನಾಯಕತ್ವ ಗುಣ ಆಲೋಚಿಸಿ ಜವಾಬ್ದಾರಿಯನ್ನು ನಿರ್ವಹಿಸುವ ಮನೋಭಾವದವರಿಗೆ ನಾಯಕತ್ವ ಗುಣ ಅಂತಾರೆ. ಎಕ್ಸಾಂಪಲ್ ಆಗಿ ಕ್ರಿಕೆಟ್ ತಂಡದ ನಾಯಕರಾಗಿರ್ಬೋದು, ಕಬಡ್ಡಿ ತಂಡದ ನಾಯಕರಾಗಿರ್ಬೋದು, ಹಾಕಿ ತಂಡದ ನಾಯಕಿ ಆಗಿರ್ಬೋದು, ಹಾಗೆ ಪ್ರತಿಯೊಂದು ಕ್ರೀಡೆ ಆಗಿರ್ಬೋದು ಅಥವಾ ಒಂದು ಗ್ರಾಮದ ಸದಸ್ಯರಾಗಿರ್ಬೋದು. ಅಂದರೆ ಯಾರು ಆ ಒಂದು ಕಾರ್ಯಕ್ರಮ ನಿರ್ವಹಣೆ ಮಾಡುವವರಾಗಿರ್ಬೋದು, ನಾಯಕತ್ವ ಅಂದರೆ ಮುಂದಾಳತ್ವ ವಹಿಸ್ಕೊಂಡು ಆಲೋಚಿಸಿ ಜವಾಬ್ದಾರಿಗಳನ್ನು ನಿರ್ವಹಿಸುವ ಮನೋಭಾವದವ್ರಿಗೆ ಏನಂತೀವಿ, ನಾಯಕತ್ವದ ಗುಣ ಅಂತೇಳಿ ಕರಿತೀವಿ. ಹಾಗೆ ಪಟಾಕಿ. ಪಟಾಕಿ ಅಂದರೆ ಉತ್ಸವಾದಿಗಳಲ್ಲಿ ಹಾರಿಸುವ ಸಣ್ಣ ಸಿಡಿಮದ್ದು ಅಂತಕ್ಕಂಥದ್ದು ನೀವೆಲ್ಲರೂ ಗೊತ್ತಿರತಕ್ಕಂಥ ವಿಚಾರ. ಎಸ್, ನೆಕ್ಸ್ಟ್ ನೋಡೋಣ. ಪರಿಶೀಲಿಸು ಅಂತಕ್ಕಂಥ ಅರ್ಥ. ಪರಿಶೀಲಿಸು ಅಂದರೆ ಸೂಕ್ಷ್ಮವಾಗಿ ವಿಚಾರಿಸಿ ನೋಡು ಅಂತಕ್ಕಂಥದ್ದು.
ಈ CBIದವರು ಅಥವಾ ಕ್ರೈಮ್ ಡಿಪಾರ್ಟ್ಮೆಂಟ್ದವರು ಗಮನಿಸಿರ್ಬೋದು, ಎಲ್ಲಾದರೂ ಕೊಲೆಗಳಾಗಿದ್ದರೆ ಒಂದು ಆ ಸ್ಥಳವನ್ನು ಪರಿಶೀಲನೆ ಮಾಡ್ತಾರೆ, ಸೂಕ್ಷ್ಮವಾಗಿ ವಿಚಾರಿಸಿ ನೋಡುವುದಕ್ಕೆ ಪರಿಶೀಲಿಸು ಅಂತಕ್ಕಂಥ ಅರ್ಥವನ್ನು ಇಲ್ಲಿ ನೀಡಲಾಗಿದೆ. ಪ್ರದರ್ಶಿಸು ಅಂತಕ್ಕಂಥದ್ದು, ಎಸ್, ಪ್ರದರ್ಶಿಸು, ಕಾಣುವಂತೆ ಮಾಡು, ಗಮನಿಸುವಂತೆ ತೋರಿಸು ಅಂತಕ್ಕಂಥ ಅರ್ಥವನ್ನು ನೀಡಲಾಗಿದೆ. ಅಂದರೆ ಒಂದು ಸಿನಿಮಾ ಥಿಯೇಟ್ರ್ ಆಗಿರ್ಬೋದು, ಸಿನಿಮಾದಲ್ಲಿ ಸಿನಿಮಾವನ್ನು ಹಾಕಿದ ತಕ್ಷಣ ಪ್ರದರ್ಶನ ಕಾಣುವಂತೆ ಮಾಡುವುದು. ಎಕ್ಸಾಂಪಲ್ ಆಗಿ ಈ ಹುಡುಗಿಯರು ಮೇಕಪ್ ಹಾಕ್ಕೊಂಡು ಬಣ್ಣ ಬಣ್ಣದ ಬಟ್ಟೆಗಳನ್ನ ಹಾಕ್ಕೊಂಡು ಹುಡುಗರನ್ನ ಅಟ್ರಾಕ್ಟ್ ಮಾಡ್ತಾರಲ್ಲ, ಗಮನಿಸುವಂತೆ ಮಾಡ್ತಾರಲ್ಲ ಅಥವಾ ನೋಡುವಂತೆ ಮಾಡ್ತಾರಲ್ಲ, ಆ ರೀತಿಯೂ ಎಕ್ಸಾಂಪಲ್ ಕೊಡ್ಬೋದು. ಇದು ತಮಾಷೆಗಾಗಿ ಪ್ರದರ್ಶಿಸುವಂತೆ, ಕಾಣುವಂತೆ ಮಾಡುವುದು ಅಥವಾ ಗಮನಿಸುವಂತೆ ತೋರಿಸುವುದು ಅಂತಕ್ಕಂಥ ಅರ್ಥವನ್ನು ಇಲ್ಲಿ ನೀಡಲಾಗಿದೆ. ಇನ್ನು ಫಲಕ ಅಂತಕ್ಕಂಥದ್ದು, ಎಸ್, ಫಲಕ ಅಂತಕ್ಕಂಥದ್ದು ಗಮನಿಸ್ತಾ ಇದ್ದೀವಿ. ವಿವರ ಬರೆದು ಹಾಕುವ ಹಲಗೆಗೆ ಫಲಕ ಅಂತ ಕರಿತೀವಿ. ವಿವರಣೆ ಬರೆದು ಹಾಕುವ ಒಂದು ಹಲಗೆಗೆ ಫಲಕ ಅಂತೀವಿ. ಸೂಚನಾ ಫಲಕ ಅಂತೇಳಿ ಸ್ಕೂಲ್ಗಳಲ್ಲಿ ಹಾಕಿರ್ತಾರೆ, ಸ್ಕೂಲ್ ಬೋರ್ಡ್ಗಳಲ್ಲಿ ಆಗಿರ್ಬೋದು. ನೀವು ಡ್ರೈವಿಂಗ್ ಮಾಡಬೇಕಾದ್ರೆ ರೋಡ್ಗಳಲ್ಲಿ ಅಥವಾ ಏನು ವರ್ಕ್ ನಡೆದಿದ್ರೆ ನಿಧಾನವಾಗಿ ಚಲಿಸಿ ಅಂತೇಳಿ ಬೋರ್ಡ್ಗಳು ಹಾಕಿರ್ತಾರೆ. ಸೂಚನಾ ಫಲಕಗಳು ಅಂತಕ್ಕಂಥದ್ದು ನಾವು ಗಮನಿಸ್ತಾ ಇದ್ದೀವಿ. ಇನ್ನು ಫಲವತ್ತತೆ, ಫಲವತ್ತತೆ ಅಥವಾ ಫಲವುಳ್ಳ ಸಾರವತ್ತಾದ ಅಂತಕ್ಕಂಥ ಅರ್ಥವನ್ನು ಇಲ್ಲಿ ನೀಡಲಾಗಿದೆ. ಅಂದರೆ ಈ ಪದಗಳು ರೈತರು ಫಲವತ್ತಾದ ಭೂಮಿಯಲ್ಲಿ ಉಳುಮೆ ಮಾಡಿದರು, ಫಲವತ್ತಾದ ಜಮೀನನ್ನು ಹೊಂದಿದ್ದಾರೆ ಅಂತಕ್ಕಂಥ ಅರ್ಥಗಳನ್ನು ಕೂಡ ನಾವು ಇಲ್ಲಿ ಗಮನಿಸಬಹುದು ಅಂತಕ್ಕಂಥ ಫಲವತ್ತತೆ. ಎಸ್, ಮದ್ದು ಅಂತಕ್ಕಂಥದ್ದು ಗಮನಿಸ್ತಾ ಇದ್ದೀರಿ. ನೆಕ್ಸ್ಟ್, ಬಂದೂಕು ಕೋವಿಗಳಲ್ಲಿ ತುಂಬುವ ಸ್ಫೋಟಕದ ಪುಡಿ ಮದ್ದು ಅಂತಕ್ಕಂಥದ್ದು, ಪುಡಿ ಅಂತಕ್ಕಂಥದ್ದು ಇಲ್ಲಿ ಅರ್ಥ ನೀಡಲ್ಲ ಮದ್ದು ಅಂದರೆ. ಇನ್ನು ಅದೇ SDA FDA Kannada ಭಾಷಾ ಪತ್ರಿಕೆ ಇನ್ನೊಂದು ಅರ್ಥ ಕೊಡ್ತಾರೆ, ನಾನಾ ಅರ್ಥಗಳು ಅಂತೇಳಿ ಬರುತ್ತೆ. ಆ ಒಂದು ಟಾಪಿಕ್ ಬರುತ್ತೆ, ಅದ್ರ ಬಗ್ಗೆನೂ ಮುಂದೆ ತರಗತಿಯನ್ನು ಮಾಡ್ತೀವಿ. ನಾನಾ ಅರ್ಥಗಳಂದರೆ ಒಂದು ಪದಕ್ಕೆ ಬೇರೆ ಬೇರೆ ಮಜಲುಗಳಲ್ಲಿ ಪದಗಳನ್ನು ಬಳಸ್ತಕ್ಕಂಥದ್ದು. ಈ ಮದ್ದು ಅಂದರೆ ಬಂದೂಕು ಕೋವಿಗಳಲ್ಲಿ ತುಂಬ ಸ್ಫೋಟ ಆಗಿರುತ್ತೆ, ಮದ್ದು ಅಂದರೆ ಮೆಡಿಸಿನ್ ಕೂಡ ಆಗಿರುತ್ತೆ. ಆ ರೀತಿ ಅರ್ಥಗಳು ಒಂದು ಪದಕ್ಕೆ ಬೇರೆ ಬೇರೆ ಅರ್ಥಗಳನ್ನು ಕೊಡ್ತಕ್ಕಂಥದ್ದು. ಈ ಒಂದು ಪದಕ್ಕೆ ಇಲ್ಲಿ ಒಂದೇ ಅರ್ಥ ಅಥವಾ ಒಂದಕ್ಕಿಂತ ಹೆಚ್ಚು ಅರ್ಥಗಳನ್ನು ಸೇಮ್ ಆಗಿ ಬರ್ತಕ್ಕಂಥದ್ದು. ಆ ಪದದ ಅದಲಿ ಪದಗಳು ಈ ಪದಗಳು ಬಳಸಬಹುದು ಅಂತ ಅದಂತಕ್ಕಂಥ ಪದಗಳ ಅರ್ಥ ಅಂತಕ್ಕಂಥದ್ದು ಟಾಪಿಕ್ ನೋಡ್ತಾ ಇದ್ದೀವಿ. ಎಸ್, ಮುಂದುವರೆದು ನೋಡೋಣ. ಮುದ್ದಿಸು ಅಥವಾ ಪ್ರೀತಿಸು ಅಂತಕ್ಕಂಥದ್ದು, ಪ್ರೀತಿಸು ಅಥವಾ ಮುದ್ದಾಡು ಅಂತಕ್ಕಂಥದ್ದು. ಒಂದು ಹಸುವನ್ನು ನೋಡ್ತೀವಿ, ಅತಿ ಚಿಕ್ಕದಾಗಿರ್ತಕ್ಕಂಥ ಕರು ನೋಡಿದ ತಕ್ಷಣ ಎಷ್ಟು ಚೆನ್ನಾಗಿದೆ, ಒಂದು ಪ್ರೀತಿಯಿಂದ ಅಥವಾ ಮುದ್ದಾಡುವಂಥ ಕರು ಅಥವಾ ಮಗು ಆಗಿರ್ಬೋದು, ಚಿಕ್ಕ ಮಕ್ಕಳಾಗಿರ್ಬೋದು, ಎಷ್ಟು ಚೆನ್ನಾಗಿರ್ತವೆ ನೋಡೋಕ್ಕೆ. ಆ ಒಂದು ಸಂದರ್ಭದಲ್ಲಿ ಕೂಡ ಆ ಪದಗಳನ್ನು ಬಳಸ್ಬೋದು, ಮುದ್ದಿಸು ಪ್ರೀತಿಸು ಅಂಥದಕ್ಕೆ.
ಎಸ್, ಮುನ್ನಡೆ ಅಂತಕ್ಕಂಥದ್ದು. ಎಸ್, ಮುನ್ನಡೆ, ಏಳಿಗೆ, ಪ್ರಗತಿ ಹೊಂದು, ಪ್ರಗತಿ ಅಂತಕ್ಕಂಥ ಪದಗಳು ಇಲ್ಲಿ ಬಳಸ್ಬೋದು. ಒಬ್ಬ ವ್ಯಕ್ತಿ ತನ್ನ ಬಿಸ್ನೆಸ್ನಲ್ಲಿ ಏಳಿಗೆ ಹೊಂದಿದ, ಪ್ರಗತಿ ಹೊಂದಿದ, ಲಾಭ ಗಳಿಸಿದ, ಶ್ರೀಮಂತನಾದ ಅಂತಕ್ಕಂಥದ್ದು ಹೇಳ್ತೀವಲ್ಲ, ಹಾಗೆ ಏಳಿಗೆ ಹೊಂದು, ಪ್ರಗತಿ ಹೊಂದು ಅಂತಕ್ಕಂಥ ಪದಗಳನ್ನು ನಾವು ಇಲ್ಲಿ ನೋಡ್ಬೋದು. ಮೆಚ್ಚುಗೆ ಅಂತಕ್ಕಂಥ, ಎಸ್, ಮೆಚ್ಚುಗೆ ಅಥವಾ ಪ್ರಶಂಸೆ ಅಂತೇಳಿ ಕರಿತೀವಿ. ನೀವು ವಿಡಿಯೋಗಳನ್ನು ನೋಡ್ತಾ ಇದ್ದೀರಿ, ನಮ್ಮ GSH studies ಚಾನಲ್ನ ವಿಡಿಯೋಗಳನ್ನೆಲ್ಲ ನೋಡ್ತಾ ಇದ್ದೀರಿ, ಚೆನ್ನಾಗಿ ಅನಿಸಿದ್ರೆ, ನಿಮ್ಮ ಮನಸ್ಸಿಗೆ ಚೆನ್ನಾಗಿ ಅನಿಸಿದ್ರೆ, ನಿಮಗೆ ಖುಷಿ ಆದರೆ, ಸರ್ ತುಂಬ ಚೆನ್ನಾಗಿ ಬರ್ತಾ ಇದೆ ಕ್ಲಾಸು, ಒಳ್ಳೆ ಇನ್ಫಾರ್ಮೇಷನ್ ಕೊಡ್ತಾ ಇದ್ದೀರಿ ಅಂತೇಳಿ ಒಂದು ಕಮೆಂಟ್ ಹಾಕ್ತಿರಲ್ಲ, ಅದು ಪ್ರಶಂಸೆ. ಅಥವಾ ನಿಮ್ಮ ಜೊತೆಗಿರ್ತಕ್ಕಂಥ ಸ್ನೇಹಿತ ಪೊಲೀಸು ಅಥವಾ SDAನೋ FDAನೋ ಅಥವಾ PDO ಆಗಿ ಸೆಲೆಕ್ಟ್ ಆಗಿರ್ತಾನೆ, ಅವ್ರಿಗೆ ನೀವು ವಿಶ್ ಮಾಡ್ತೀರಿ, ಅಭಿನಂದನೆಗಳು ಗೆಳೆಯ, ಕಂಗ್ರ್ಯಾಚುಲೇಷನ್ಸ್ ಫ್ರೆಂಡ್ ಅಂಥೇಳಿ ವಿಶೇಷ ಮಾಡ್ತಿರಲ್ಲ, ಅದಕ್ಕೆ ಪ್ರಶಂಸೆ ಅಂತೇಳಿ ಕರಿತೀವಿ. ಹಾಗೆ ರಾಕ್ಷಸ ಅಂತಕ್ಕಂಥದ್ದು, ಎಸ್, ರಾಕ್ಷಸ, ದಾನವ ಅಥವಾ ದುಷ್ಟಶಕ್ತಿಗಳಿಗೆ ಒಂದು ರಾಕ್ಷಸ ಅಂಥೇಳಿ ನಾವು ಕರೆಯಲಾಗುತ್ತದೆ. ಎಸ್, ನೆಕ್ಸ್ಟ್ ನೋಡೋಣ. ಎಸ್, ವಿಷದ ಗೊಬ್ಬರ ಅಂತಕ್ಕಂಥದ್ದು. ವಿಷದ ಗೊಬ್ಬರ ಅಂತಕ್ಕಂಥದ್ದು. ವಿಷದ ಗೊಬ್ಬರ ಅಂದರೆ ರಾಸಾಯನಿಕ ವಸ್ತುಗಳನ್ನು ಒಳಗೊಂಡ ಗೊಬ್ಬರ ಅಂತಕ್ಕಂಥದ್ದು. ಅತಿ ಹೆಚ್ಚಾಗಿ ರೈತ ಸಮುದಾಯದವರು ಈ ಒಂದು ಗೊಬ್ಬರವನ್ನು ಈಗ ಬಳಸ್ತಕ್ಕಂಥದ್ದು. ಇದು ಭೂಮಿಗೆ ಅಷ್ಟೊಂದು ಸೂಕ್ತವಾಗಿರ್ತಕ್ಕಂಥದ್ದಲ್ಲ. ಸಾವಯವ ಗೊಬ್ಬರನೇ ಬಳಸಬೇಕಾಗಿರ್ತಕ್ಕಂಥದ್ದು. ಉತ್ತಮ ಆರೋಗ್ಯಕ್ಕಾಗಿ, ಉತ್ತಮ ಬೆಳೆಗಳನ್ನು ಬೆಳೆಯೋದಕ್ಕೋಸ್ಕರ ಸಾವಯವ ಗೊಬ್ಬರ ಸೂಕ್ತವಾಗಿರ್ತಕ್ಕಂಥದ್ದು. ಎಸ್, ನೆಕ್ಸ್ಟ್ ನೋಡೋದಾದರೆ ಸಿಡಿದು ಹೋಗು, ಚಿಮ್ಮು ಅಥವಾ ಸ್ಫೋಟಗೊಳ್ಳು ಅಂತಕ್ಕಂಥದ್ದು. ಅಂದರೆ ರಾಕೆಟ್ಗಳನ್ನು ನೋಡಿದರೆ ಉಡಾವಣೆ ಮಾಡುವ ಸಂದರ್ಭದಲ್ಲಿ ಏನು ಮಾಡ್ತದೆ, ಸ್ಫೋಟಗೊಳ್ಳುತ್ತೆ ಅಥವಾ ಚಿಮ್ಮುತ್ತೆ ಅಂತಕ್ಕಂಥ ಪದಗಳನ್ನು ನಾವು ಆ ಒಂದು ಸಂದರ್ಭದಲ್ಲಿ ಕೂಡ ಬಳಸ್ಬೋದು. ಸಿಡಿದು ಹೋಗುವಂತಕ್ಕಂಥ ಪದದ ಅರ್ಥ ಏನಾಗಿದೆ, ಚಿಮ್ಮು ಅಥವಾ ಸ್ಫೋಟಗೊಳ್ಳು ಅಂತಕ್ಕಂಥ ಅರ್ಥವನ್ನು ಕೂಡ ನಾವು ಗಮನಿಸಬಹುದು. ಆತ್ಮೀಯ ಸ್ನೇಹಿತರೆ, ಇಲ್ಲಿಯವರೆಗೆ ಪದಗಳ ಅರ್ಥ ಅಂತಕ್ಕಂಥದ್ದು ಒಂದು ಟಾಪಿಕ್ ಮೇಲೆ ಒಂದಿಷ್ಟು ಪದಗಳ ಅರ್ಥಗಳನ್ನು ನೋಡಿದ್ವಿ. ಮುಂಬರುವ ಅವಧಿಯಲ್ಲಿ ಇನ್ನೊಂದಿಷ್ಟು ಪದಗಳನ್ನು ತೆಗೆದುಕೊಂಡು ಬರ್ತೀವಿ. ಕೊನೆ ತನಕ ವಿಡಿಯೋನ ನೋಡಿದ್ದಕ್ಕೆ ತಮ್ಮೆಲ್ಲರಿಗೂ ಧನ್ಯವಾದಗಳು. ಇವೆಲ್ಲವೂ ಕೂಡ ನಿಮ್ಮ ಪರೀಕ್ಷೆಗೆ ಉಪಯುಕ್ತ ಆಗಲಿ ಅಂತಕ್ಕಂಥ ಸಣ್ಣ ಆಶಯದೊಂದಿಗೆ ನಾವು ಕ್ಲಾಸ್ಗಳನ್ನು ಅಪ್ಲೋಡ್ ಮಾಡ್ತಾ ಇದ್ದೀವಿ. ಎಲ್ಲರ ಸಹಕಾರ ಸಹಾಯ ಹೀಗೆ ಇರಲಿ ಅಂತ ಹೇಳ್ತಾ ಧನ್ಯವಾದಗಳು.